ಒಟ್ಟಾರೆ ನಮ್ಮ ದೈವ ಸುಮಾರು ಅನ್ನೋದು.
ಅದಕ್ಕೆ ತಮ್ಮ ಈ ದೇವರ ಕಾಡ್ತಾವು ಅನ್ನೋದಾಗಲಿ, ಜ್ಯೋತಿಷಗಾರರು ಹಿಂಗ ಹೇಳ್ಯಾರು ಅನ್ನೋದಾಗಲಿ, ಬುಡುಬುಡಿಕ್ಯಾರು ಹಿಂಗ ಹೇಳ್ಯಾರು ಅನ್ನೋದಾಗಲಿ, ಅದೆಲ್ಲ ಅಷ್ಟು ಸರಿಯಾದ ಮಾತಲ್ಲಪ್ಪ. ಅದಕ್ಕೆ ನೀವೊಂದು ಮಾತು ತಿಳ್ಕೊ, ದೇವರ ಕಾಡ್ತಾವು ಅನ್ನೋದನ್ನು ಒಟ್ಟು ನಿತ್ತಲೆ ಅಂತ ತೆಗೆದ.
ಮತ್ತ ನಮಗ್ ಕಾಡೋದು ಯಾವ್ದಂದ್ರೆ
ನಿಮ್ಮನ್ನ ಕಾಡೋದು ನಿಮ್ಮ ಪಾಪ ಕರ್ಮ. ಕಾಯ ವಾಚ ಮನಸ ಏನ ತ್ರಿಕರಣ ಪೂರ್ವಕವಾಗಿ ನೀವೇನ ಪಾಪ ಕರ್ಮಗಳನ್ನ ಮಾಡ್ತಿರ್ಲ, ಆ ಪಾಪ ಕರ್ಮಗಳು ಸಂಸ್ಕಾರಕ್ಕನುಸಾರವಾಗಿ ಆ ರೂಪವನ್ನು ತಾಳಿ ನಿಮ್ಮನ್ನ ಕಾಡ್ತವೆ ಹೊರತು ವಾಸ್ತವಿಕ ದೇವರು ಕಾಡಂಗಿಲ್ಲ. ದೇವರು ಪರಮದಯಾ ಸಾಗರ. ಇದನ್ನ ತಿಳ್ಕೊಂಡು
ದೇವರು ಕಾಡಂಗಿಲ್ಲ, ನಮ್ಮ ಪಾಪ ಕರ್ಮನ ನಮಗ್ ಕಾಡ್ತೈತಿ,
ನಿಮ್ಮನ್ನ ಕಾಡ್ತೈತೆ ಅನ್ನೋದಕ್ಕೆ ಒಬ್ರು ಒಂದು ಚಂದ ಒಂದು ಪದ ಬರ್ದಾರ ಹೇಳ್ದನ್ನ ಕೇಳಿ ಸುಮ್ಮನೆ ನಿನಗ ಓದಿ ಹೇಳ್ತಾನ ಅದನ್ನ. ಅವ್ರು ಹೇಳ್ತಾರೆ, ಕಾಡುವುದಿಲ್ಲಯ್ಯ ದೇವರು ಕಾಡುವುದಿಲ್ಲಯ್ಯ, ಕಾಡುವ ದೇವರು ಬೇಡುವ ದೇವರು ದೇವರೇ ಅಲ್ಲಯ್ಯ, ದೇವರು ಕಾಡುವುದಿಲ್ಲಯ್ಯ. ನೀವು ಮಾಡು ಪಾಪ ನಿಮ್ಮನ್ನ ಕಾಡ್ತೈತೆ ಅನ್ನೋದಕ್ಕೆ ಬರೀತಾರ ಅವರು. ಕಣ್ಣುಗಳಿಂದ ಸೊನ್ನೆಯ ಮಾಡುತ್ತ ಅನ್ಯರ ದ್ರವ್ಯಕ್ಕೆ ಕನ್ನವ ಹಾಕುತ್ತ, ಕಣ್ಣುಗಳಿಂದ ಸೊನ್ನೆಯ ಮಾಡುತ್ತ ಅನ್ಯರ ದ್ರವ್ಯಕ್ಕೆ ಕನ್ನವ ಹಾಕುತ್ತ, ಮಣ್ಣಿನ ಆಸೆ ಮನದೊಳು ತುಂಬಿ ಬಣ್ಣದ ಮಾತಲ್ಲಿ ಮೋಸವ ಮಾಡುತ್ತ, ತಿನ್ನುವ ಮನುಜಗೆ ಪಾಪವೇ ಅವನಿಗೆ ಚೆನ್ನಾಗಿ ಕಾಡುವುದು, ದೇವರು ಕಾಡುವುದಿಲ್ಲಯ್ಯ ಅಂತ ಹೇಳ್ತಾರೆ.
ಮತ್ತೆ
ಆಮೇಲೆ ಉರಿಯಲ್ಲಾಗಲಿ ಗಿರಿಯಲ್ಲಾಗಲಿ ಧರ್ಮವೇ ನಮ್ಮನ್ನು ಕಾಯುವುದು, ಅಡವಿಯಲ್ಲಾಗಲಿ ಮಡುವಿನಲ್ಲಾಗಲಿ ಪುಣ್ಯವೇ ನಮ್ಮನ್ನು ರಕ್ಷಿಪುದು. ಬಡತನ ರೂಪದಿ ರೋಗದ ರೂಪದಿ, ಬಡತನ ರೂಪದಿ ರೋಗದ ರೂಪದಿ ನಮ್ಮ ಪಾಪ ನಮ್ಮ ಕಾಡುವುದು, ಕಾಡುವುದಿಲ್ಲಯ್ಯ ದೇವರು ಕಾಡುವುದಿಲ್ಲಯ್ಯ. ಹಂಗಾರೆ ಇನ್ನೇನು ಮಾಡಬೇಕು ಅಂತ ಕೇಳಿದ್ರೆ, ಸುಜನರ ಕೂಡುತ್ತ ಭಜನೆಯ ಮಾಡುತ್ತ ಬಸವನ ಕರೆದರೆ ಬರುವನು, ಬೇಡಿದ ವರಗಳ ನೀಡುತ್ತ ಕರಗಳ ಪಿಡಿದು ಸುಖವನ್ನು ನೀಡುವನು, ಮರೆತರೆ ಪಾಪ ಆಗುತ್ತ ಶಾಪ. ಆ ಪರಮಾತ್ಮನನ್ನ ಮರೆತರೆ ಪಾಪ ಆಗುತ್ತ ಶಾಪ, ನಿಮ್ಮ ಪಾಪ ನಿಮ್ಮ ಕಾಡುವುದು, ಕಾಡುವುದಿಲ್ಲಯ್ಯ ದೇವರು ಕಾಡುವುದಿಲ್ಲಯ್ಯ ಅಂತ ಹೇಳ್ತಾರೆ. ಅದಕ್ಕೆ ದೇವರು ಕಾಡ್ತಾವನ್ನೋದು ನೀನು ತಲೆ ಅಂತ ತೆಗೆದು ಬಿಡ್ತಾರೆ.
ಅಂತೂ ಈಗೇನು ನಾವು ನಂಬಿದ್ವಿಲ್ಲ, ಇವೆಲ್ಲ ಮೂಢ ನಂಬಿಕೆ ಅಂದ್ರಲ್ಲ.
ಹಾ,
ಈ ದೇವ್ರ ಕಾಡ್ತಾವು ಅನ್ನೋದು ವಾಸ್ತವಿಕವಾಗಿ ನಮಗೆ ಕಾಡೋದು ಯಾವ್ದಪ್ಪ ಅಂದ್ರೆ ನಮ್ಮ ಪಾಪ,
ಮೂಢನಂಬಿಕೆ ನೋಡ. ನಿಮ್ಮ ಪಾಪ ಕರ್ಮ
ಅಂದ ಬಳಿಕಪ್ಪ ಈಗ ನಮ್ಮ ಪಾಪ ನಮಗ್ ಕಾಡ್ತೈತಪ್ಪ ಅನ್ನುವಾಗ ಈ ಪಾಪದ ನಿವೃತ್ತಿ ಮಾಡ್ಕೋಬೇಕಲ್ರಿ ನಾವು.
ಹಾ, ಏನೋ ತಿಳಿದಾಗ್ಲಿ ತಿಳಿಲಾರ್ದಾಗ್ಲಿ ನಾವು ಪಾಪವನ್ನು ಮಾಡಿವಿ, ಅದ ನಮ್ಮನ್ನ ಕಾಡ್ತತಿ ಅಂತಂದ ಬಳಿಕ
ಇದನ್ನ ಕಳ್ಕೊಳ್ಳೋ ಉಪಾಯ ಏನ್ರಿಪ್ಪ?
ಇದಕ್ಕೆ ಪರಿಹಾರ ಹೇಳ್ತಿಲ್ಲಪ್ಪ.
ಪರಿಹಾರ ಹೇಳ್ಕೊಡ್ರಿ.
ಅದಕ್ಕೆ ಶಾಸ್ತ್ರಗಳು ಇಟ್ಟು ಚಂದ ಹೇಳ್ತಾವ್ರೆ, ಬಹಳ ಲಕ್ಷ್ಯ ಕೊಟ್ಟು ಕೇಳುವಂತ ಮಾತು. ಒಂದು ಮಂತ್ರದ, ಒಂದು ಶ್ಲೋಕದ.
ಯಾವ್ದ್ರಿ ಅದು?
ಆ ಶ್ಲೋಕ ಯಾವುದು ಅಂತ ಕೇಳಿದರೆ ಬರೀತಾರೆ ಅವರು, ನೋಡಪ್ಪ, ನಾವು ಪಾಪವನ್ನು ಹೆಂಗ ಕಳ್ಕೋಬೇಕು, ಅದಕ್ಕೇನು ಉಪಾಯ ಅನ್ನೋದ್ರ ಬಗ್ಗೆ ಒಂದು ಸುಂದರವಾದಂತ ಶ್ಲೋಕದ ಇಲ್ಲಿ.
ಯಾವ್ದ್ರಿಪ್ಪ?
ಜನ್ಮಾಂತರ ಕೃತಂ ಪಾಪಂ ವ್ಯಾಧಿ ರೂಪೇಣ ಬಾಧತೆ. ಜನ್ಮಾಂತರ ಕೃತಂ ಪಾಪಂ ವ್ಯಾಧಿ ರೂಪೇಣ ಬಾಧತೆ ತಚ್ಚಾಂತಿರೌಷಧೈರ್ ದಾನೈರ್ ಜಪ ಹೋಮಾರ್ಚನಾದಿಭಿಹಿ ಅಂತ ಬರೀತಾರೆ.
ಒಂದು ತಿಳಿಲಿಲ್ರಿ ನನಗೆ ಅದ್ರಾಗ.
ತಿಳಿಲಿಲ್ಲ? ಇಲ್ಲೇ ಇಷ್ಟು ಚಂದ ಬರೀತಾರಲ್ಲ ಅವರು. ನಾವು ಈ ಜನ್ಮದಲ್ಲಿ ಮಾಡಿದ ಪಾಪ ಆಗಲಿ ಅಥವಾ ಪೂರ್ವ ಜನ್ಮದಲ್ಲಿ ಜನ್ಮಾಂತರದಲ್ಲಿ ಮೊದಲಿನ ಜನ್ಮಗಳಲ್ಲಿ ಮಾಡಿದ ಪಾಪ ಆಗಲಿ, ಅದನ್ನ ಅದು ಪಾಪ ಏನು ಮಾಡ್ತತಿ ಅಂತ ಕೇಳಿದ್ರೆ ವ್ಯಾಧಿ ರೂಪೇಣ ಬಾಧತೆ. ನಾವು ಮಾಡಿದ ಪಾಪ ವ್ಯಾಧಿ ಅಂತಂದ್ರೆ ರೋಗ, ರೋಗದ ರೂಪದಿಂದ ಅಥವಾ ಬಡತನದ ರೂಪದಿಂದ ಅಥವಾ ಅಪಮಾನಗಳ ರೂಪದಿಂದ, ಒಟ್ಟು ಯಾವುದೇ ಒಂದು ರೂಪದಿಂದ ನಾವು ಮಾಡಿದ ಪಾಪ ನಮ್ಮನ್ನ ಕಾಡ್ತಿರ್ತತಿ, ದುಃಖ ಕೊಡ್ತಿರ್ತತಿ. ಇನ್ನು ಆ ಪಾಪ ಕಳ್ಕೊಳ್ಳಾಕ ನಮಗ ಉಪಾಯಗಳನ್ನು ಹೇಳ. ಈಗ ಪಾಪದ ಫಲರೂಪವಾಗಿ ನಮಗೊಂದು ರೋಗ ಬಂದತಿ ಅಂತ ತಿಳ್ಕೊಳ್ಳಿ, ಅದನ್ನು ಕಳ್ಕೊಳ್ಳಾಕ ನಮ್ಮ ಶಾಸ್ತ್ರಗಳು ಇಷ್ಟು ಚಂದ ಉಪಾಯವನ್ನು ಹೇಳ್ತಾರೆ. ಅದಕ್ಕೆ ಮೊದಲೇ ಉಪಾಯ ಔಷಧ. ಭಗವಂತ ಈ ನಿಸರ್ಗದೊಳಗ, ಈ ಜಗತ್ತಿನೊಳಗ ಏನ ಸಮೃದ್ಧವಾಗಿ ಈ ಸಸ್ಯಗಳನ್ನ ಬೆಳೆಸಿದಾನಲ್ಲ, ಅವೆಲ್ಲಾನು ಔಷಧ ರೂಪವಾಗಿನ ಅದಾವ. ಯಾವ ರೋಗಕ್ಕೆ ಯಾವ ಸಸ್ಯವನ್ನ, ಯಾವ ಗಿಡಮೂಲಿಕೆಯನ್ನ ನಾವು ಉಪಯೋಗ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಮ್ಮ ವೈದ್ಯರು ಅದನ್ನು ಕಂಡು ಹಿಡಿದು ನಮಗೆ ಹೇಳಿದ್ದಾರೆ. ಅಂತೂ ರೋಗ ಕಳ್ಕೊಳಕ ಪ್ರಥಮ ಚಿಕಿತ್ಸೆ ಅಂತಂದ್ರೆ ಔಷಧ. ವೈದ್ಯರ ಬಳಿ, ಡಾಕ್ಟರ್ ಬಳಿಯಲ್ಲಿ ನಾವು ಹೋಗ್ಬೇಕು.
ಇದು ರೋಗ ಕಳ್ಕೊಳಕಾತ್ರಿ.
ಆದ್ರೆ ಹಿಂಗ ಹೋದ್ರೂ ಒಮ್ಮೊಮ್ಮೆ ರೋಗಗಳು ಹೋಗಂಗಿಲ್ಲ. ಯಾಕಂತ ಕೇಳಿದ್ರೆ ಪ್ರಬಲವಾದ ಪಾಪ ನಮಗ ಫಲ ಕೊಡ್ತಿರ್ತತಿ. ಅದಕ್ಕೆ ಹಂಗಾರ ನೀ ಪುಣ್ಯ ಮಾಡು ಅನ್ನೋದಕ್ಕೆ ಎರಡನೇ ಉಪಾಯವನ್ನು ಹೇಳ್ತಾರೆ. ಔಷಧ ಉಪಯೋಗ ಆಗಲಿಲ್ಲ ಅಂತಂದ್ರೆ ದಾನ ಮಾಡು. ದೀನರಿಗೆ, ದಲಿತರಿಗೆ, ಅನಾಥರಿಗೆ, ಬಡವರಿಗೆ, ಸತ್ಪುರುಷರಿಗೆ ಸತ್ಕಾರ್ಯವನ್ನು ನಡೆದಲ್ಲೇ, ಸತ್ಕಾರ್ಯ ನಡೆಯುವಲ್ಲೇ ನೀನು ದಾನಾರ ಮಾಡು. ಅದರಿಂದ ಪುಣ್ಯ ಬರ್ತತಿ. ಆ ಪುಣ್ಯದ ಫಲರೂಪವಾಗಿ ನಿನ್ನ ಪೂರ್ವದ ಪಾಪ ಪರಿಹಾರ ಆಗ್ತತಿ, ನಿನಗೆ ಪುಣ್ಯದ ಫಲರೂಪವಾಗಿ ಸುಖ ಸಿಗ್ತತಿ. ಇದನ್ನಾರ ಮಾಡು, ದಾನ ಮಾಡು.
ದಾನ ಅದು ಮಾಡ್ಬೇಕ್ರಿ. ಅಲ್ರಿ, ಮೊದಲ ಬಡತನ ಇರ್ತೈತಿ, ಅಂತದ್ರಾಗ ದಾನ ಮಾಡು ಅಂದ್ರೆ ಹೆಂಗ್ ಮಾಡಕ್ ಬರ್ತೈತ್ರಿ ಅದು?
ಆ ಮಾತ ಎಲ್ಲರಿಗೂ ಎಲ್ಲಿ ಸಾಧ್ಯ ಆಕೈತ್ರಿ ಅದು?
ಸರಿ ಸರಿ. ಅಂತೂ ನಾವು ದಾನ ಧರ್ಮಾದಿಗಳನ್ನ ಮಾಡಬೇಕಾದ್ರೆ ನಮಗೆ ಧನ ಬೇಕು.
ಬೇಕಲ್ರಿ.
ನಾವು ಬಡವರಿದ್ದಾಗ ಅದನ್ನ ಹೆಂಗ ಮಾಡಬೇಕು ಅಂತ ನಿನ್ನ ಪ್ರಶ್ನೆ. ಅದಕ್ಕೆ ಮೂರನೇ ಉಪಾಯ ಹೇಳಿದಾರಲ್ಲ, ಜಪ, ಭಗವಂತನ ನಾಮಸ್ಮರಣೆ.
ಯಾವ್ದ್ರಿ ಅದು?
ಅದಕ್ಕೇನು ರೊಕ್ಕ ಬೀಳಂಗಿಲ್ಲ. ಈಗ ಓಂ ನಮ ಶಿವಾಯ ಅನ್ನೋದಕ್ಕಾಗ್ಲಿ, ಓಂ ನಮೋ ನಾರಾಯಣ ಅನ್ನೋದಕ್ಕಾಗ್ಲಿ, ಲಾ ಇಲಾಹ ಇಲ್ಲಲ್ಲ ಅನ್ನೋದಕ್ಕಾಗ್ಲಿ, ಭಗವಂತನ ನಾಮಸ್ಮರಣೆ ಮಾಡ್ಲಾಕ ಇದಕ್ಕೇನು ರೊಕ್ಕ ಬೀಳಂಗಿಲ್ಲ, ಮತ್ತೆ ಇದನ್ನಾರ ಮಾಡ್ರಿ.
ಏನ್ ಖರ್ಚೇ ಇಲ್ಲ ಬಿಡ್ರಿ.
ಈ ನಾಮದ ಬಲದಿಂದ ನಿಮ್ಮ ಪಾಪ ಪರಿಹಾರ ಆಗ್ತದೆ.
ಇದು ದಿನಾಲು ಮಾಡಬೇಕೇನ್ರಿ?
ದಿನಾಲು ಮಾಡ್ರಪ್ಪ. ಅದಕ್ಕೆ Basavanna ವ್ರು ಹೇಳ್ತಾರೆ, ನಾಮದ ಮಹಿಮಾ ಇಟ್ಟು ಚಂದ ಹೇಳ್ತಾರೋ, ಕರಿ ಅಂಜುವುದು ಅಂಕುಶಕ್ಕಯ್ಯ, ಕರಿ ಅಂಜುವುದು ಅಂಕುಶಕ್ಕಯ್ಯ, ಗಿರಿ ಅಂಜುವುದು ವಜ್ರಾಯುಧಕ್ಕಯ್ಯ, ಕಾನನ ಅಂಜುವುದು ಬೇಗೆಗಯ್ಯ, ತಮಂಧ ಅಂಜುವುದು ಜ್ಯೋತಿಗಯ್ಯ. ಅದರಂತೆ ಪಂಚಮಹಾಪಾತಕ ಅಂಜುವುದು Koodalasangama ದೇವ ನಿನ್ನ ನಾಮಕ್ಕಯ್ಯ ಅಂತ ಬರೀತಾರೆ. ಭಗವಂತನ ನಾಮದೊಳಗೆ ಎಂಥ ಶಕ್ತಿ ಐತಿ ಅನ್ನೋದಕ್ಕೆ ಉದಾಹರಣೆ ಕೊಟ್ಟು ಹೇಳ್ತಾರ ಅವ್ರು. ಬೇಕಾದಂಥ ಪಾಪ ಮಾಡಿದ ಪಾಪಿ ನೀ ಇರುವಲ್ಯಾಕ. ಕರಿ ಅಂಜುವುದು ಅಂಕುಶಕ್ಕಯ್ಯ. ಕರಿ ಅಂದ್ರೆ ಆನೆ,
ಆನಿಗೆ ಅಂತಾರೆ.
ಅತ್ಯಂತ ಪ್ರಬಲವಾಗಿ ದೊಡ್ಡದಾಗಿ ಬೆಳೆದಿರುವಂತ ಆನೆ, ಶಕ್ತಿಶಾಲಿಯಾದಂಥ ಆನೆ ಒಂದು ಸಣ್ಣದಾಗಿರುವಂತ ಅಂಕುಶಕ್ಕೆ ಅಂಜಿ ಬಿಡ್ತತಿ. ಹಂಗ ನೀ ಮಾಡಿದ ಪಾಪಗಳು ಬೇಕಾದಷ್ಟು ಪ್ರಬಲ ಇರಲಿ, ಆ ಪಾಪವೇ ನಿನ್ನಲ್ಲಿ ಅಷ್ಟ ಮದಗಳ ರೂಪದಿಂದ ನಿನ್ನನ್ನ ಅವು ಬಾಧಿಸ್ತಾ ಇರಲಿ. ಓಂ ನಮಃ ಶಿವಾಯ ಅನ್ನುವಂಥ ಒಂದು ಅಂಕುಶ ನಿನ್ನಲ್ಲಿ ಇತ್ತು ಅಂತಂದ್ರೆ ಆ ಎಲ್ಲ ಪಾಪ ಪರಿಹಾರ ಆಗಿಬಿಡ್ತತಿ ಅಂತ ಹೇಳ್ತಾರೆ. ಕರಿ ಅಂಜುವುದು ಅಂಕುಶ ಕೈಯ, ಗಿರಿ ಅಂಜುವುದು ವಜ್ರಾಯುಧ ಕೈಯ. ಬೇಕಾದಂಥ ದೊಡ್ಡ ಪರ್ವತ ಐತಿ ಅಂದ್ರು, ಪಡಿಗಲ್ಲಿನಿಂದ ಕೂಡಿದ ಪರ್ವತ ಐತಿ ಅಂದ್ರು, ಒಂದು ಸಣ್ಣದಾಗಿರುವಂತ ವಜ್ರಾಯುಧ ನೀವು ಅದ್ರ ಮ್ಯಾಲ ಹಾಕಿದ್ರಿ ಅಂತಂದ್ರೆ ಅದೆಲ್ಲ ಪುಡಿಯಾಗಿ ಹೋಗಿಬಿಡ್ತತಿ. ಹಂಗ ಪಾಪದ ಫಲರೂಪವಾಗಿ ಬೆಟ್ಟದಂತ ಬೆಟ್ಟದಂತ ಕಷ್ಟಗಳು ನಿನ್ನ ಎದುರಿಗೆ ಬಂದು ಅಂತಂದ್ರೆ ಆವಾಗ ಓಂ ನಮ ಶಿವಾಯ ಅಂದ್ಬಿಡು, ಲಾ ಇಲಾಹ ಇಲ್ಲಲ್ಲ ಅಂದ್ಬಿಡು, ಓಂ ನಮೋ ನಾರಾಯಣ ಅನ್ನು, ನಿನ್ನ ಪಾಪ ಪರಿಹಾರ ಆಗಿಬಿಡ್ತತಿ. ಬೆಟ್ಟದಂತ ಕಷ್ಟಗಳು ಎಲ್ಲ ಬಯಲಾಗಿ ಹೋಗ್ತಾವ. ಹಂಗ ಮಾಡು. ಅದಕ್ಕೆ ಹೇಳಿರೋರು, ಕರಿ ಅಂಜುವುದು ಅಂಕುಶ ಕೈಯ, ಗಿರಿ ಅಂಜುವುದು ವಜ್ರಾಯುಧ ಕೈಯ, ತಮಂಧ ಅಂಜುವುದು ಜ್ಯೋತಿಗಯ್ಯ. ತಮಂಧ ಅಂತಂದ್ರೆ ಅತ್ಯಂತ ಗಾಢವಾಗಿರುವಂತ ಅಂಧಕಾರ, ಕತ್ತಲೆ. ಅಲ್ಲಿ ಸ್ವಲ್ಪ ಜ್ಯೋತಿ ಹಚ್ಚಿಬಿಡು, ಕತ್ತಲೆ ಹೋಗಿಬಿಡ್ತತಿ. ಹಂಗ ಬೇಕಾದಂಥ ಕತ್ತಲ ಐತಿ ಅಂದ್ರೂ ಕೂಡ ನಿನ್ನ ಅಂತಃಕರಣದೊಳಗೆ ಅಲ್ಲಿ ನಾಮಸ್ಮರಣೆಯ ಜ್ಯೋತಿ ಹಚ್ಚಿಬಿಡು, ಅದೆಲ್ಲ ದೂರ ಆಗಿಬಿಡ್ತತಿ. ಕಾನನ ಅಂಜುವುದು ಬೇಗೆಗಯ್ಯ.
ದಟ್ಟವಾಗಿ ಬೆಳೆದಂತ ಬೆಟ್ಟ, ಆ ಬೆಟ್ಟದೊಳಗೆ ಸ್ವಲ್ಪ ಕಿಡಿ ಬಿದ್ರೆ ಸಾಕು, ಎಲ್ಲ ಸುಟ್ಟು ಹೆಂಗ ಬೂದಿಯಾಗಿ ಹೋಗ್ತೈತೋ ಹಂಗ ಬೇಕಾದಷ್ಟ ಪಾಪ ಮಾಡಿದ ಪಾಪದ ಹೀನ ಸಂಸ್ಕಾರಗಳು ನಿನ್ನ ಅಂತಃಕರಣದಲ್ಲಿ ಅದಾವಂದ್ರು ಒಂದು ಸ್ವಲ್ಪ ನಾಮಸ್ಮರಣೆಯ ಬೆಂಕಿ, ಓಂ ನಮಃ ಶಿವಾಯ ಅನ್ನುವ ಬೆಂಕಿ ನಿನ್ನ ಅಂತಃಕರಣದೊಳಗೆ ಬಿತ್ತು ಅಂತಂದ್ರೆ ಅದೆಲ್ಲ ಸುಟ್ಟು ಬೂದಿಯಾಗಿ ಹೋಗ್ತತಿ. ಅಷ್ಟೇ ಅಲ್ಲ, ಪಂಚ ಮಹಾಪಾತಕ ಅಂಜುವುದು Koodalasangama ದೇವ ನಿನ್ನ ನಾಮಕ್ಕಯ್ಯ ಅಂತ ಹೇಳ್ತಾರು. ಅಂತ ಭಗವಂತನ ನಾಮವನ್ನು ನೆನೆದು ನೀ ಪಾಪವನ್ನು ಪರಿಹಾರ ಮಾಡ್ಕೋ, ಅತ್ಯಂತ ಸುಲಭವಾದ ಉಪಾಯ.
ಇದೆಲ್ಲ ಹೌದ್ರಿ, ಇದು ಯಾವಾಗ ಅನ್ಬೇಕ್ರಿ?
ನಿನ್ನ ಯಾವಾಗ ಅನ್ಬೇಕು? ನೀ ಕುಂತಾಗನ್ನು, ನಿಂತಾಗನ್ನು, ಮಲ್ಲಿಗೆ ಎದ್ದ ಬಳಿಕನ್ನು, ಮಲಗುವಾಗನ್ನು, ಉಣ್ಣುವಾಗನ್ನು, ಉಡುವಾಗನ್ನು, ಮಕ್ಕಳನ್ನ ಮುದ್ದಾಡಿಸುವಾಗನ್ನು. ಅದಕ್ಕೆ ಹೇಳ್ತಾರ ಮಹಾಲಿಂಗರಂಗರು, ಮಾತು ಮಾತಿಗೆ ಶಂಕರ, ಮಾತು ಮಾತಿಗೆ ಶಂಕರ. ಬೆಟ್ಟವನೇರುವಾಗ, ಕಾಲ್ಜಾರಿದಲ್ಲಿ ಥಟ್ಟನೆ ಬೀಳುವಾಗ, ಅಷ್ಟಭೋಗದಿ ನಿತ್ಯ ಲೋಲುಪ್ತಿ ಪಡೆಯುವಾಗ, ದಟ್ಟ ದಾರಿದ್ರ್ಯ ಬಂದಾಗಲು ಮನವೇ ಮಾತು ಮಾತಿಗೆ ಶಂಕರ ಅನ್ನು ಅಂತ ಹೇಳ್ತಾರೆ. ಹಂಗ ಅಂದಕ್ಯಾರೆ ಪಾಪ ಪರಿಹಾರ ಮಾಡ್ಕೋ ಮಾರಾಯ.
ಹಂಗ ಮಾಡ್ಕೊಳಕ್ ಬರ್ತೈತಲ್ರಿ.
ಅದಕ್ಕೆ ಒಂದು ನಿಯಮ ಹಾಕೋ.
ಏನ್ರಿ?
ನಿನಗ ಮಹಾತ್ಮರು ಹೇಳಿದ್ದು ಒಂದು ಗುಟ್ಟಿನ ಮಾತು ಹೇಳ್ತಾನೆ ಕೇಳು.
ಹೇಳ್ರಿಪ್ಪ, ಗುಟ್ಟಿನ ಮಾತು.
ಅದನ್ನ ನೀ ದಿನಾಲು ಮಾಡ್ಕೊಂಡು ಹೋದೆ ಅಂದ್ರೆ ನೀ ಉದ್ಧಾರಕ್ಕೆ.
ಹೇಳ್ರಿಪ್ಪ, ಅದೇನ್ರಿ?
ನೀನು ಒಂದು ನಿಯಮ ಅಂತಂದ್ರೆ ಬೆಳಿಗ್ಗೆ ಎದ್ದು ಕೂಡಲೇ ಸ್ನಾನ ಮಾಡಿಕೊಂಡು ನಿನ್ನ ಮನ್ಯಾಗನ ಒಂದು ದೇವರ ಕೋಣೆ ಅಂತ ಇರ್ತೈತಿ, ದೇವರ ಖೋಲಿ ಅಂತ ಇರ್ತೈತಿ.
ಆಯ್ತು ಬಿಡ್ರಿ, ನಮ್ಮಲ್ಲಿ ಐತೆ.
ಅಲ್ಲೇ ಸಮಾಧಾನ ಚಿತ್ತದಿಂದ ಒಂದು 10-15 ನಿಮಿಷ ಕುಂಡ್ರು.
ಯಾವಾಗ್ರೆ?
ಸ್ನಾನ ಆದ ಕೂಡಲೇ ಬೆಳಿಗ್ಗೆ ಒಂದು ನಿಯಮ ಹಾಕು.
ಬೆಳಿಗ್ಗೆ ಎದ್ದು ಕೂಡಲೇ ಇದ ಮಾಡುದ್ರೆ ಅಲ್ಲ, ಅದು ಮತ್ತೆ ಬೆಡ್ ಕಾಫಿ, ಪಾನ್ ಸುಪಾರಿ ಅದು
ಮಾಡ್ಲಾ? ಮಾರಾಯ, ಅದನ್ನೆಲ್ಲ ಮಾಡಾಕೆ
ಮೊದಲು
ಈ ಒಂದು ನಿಯಮ ತಿಳ್ಕೊ ಏನಪ್ಪ, ಅವೆಲ್ಲ ದುಶ್ಚಟಗಳಿಂದ ನೀನು ದೂರ ಇರ್ಬೇಕಪ್ಪ. ಹಿರಿಯರು ಹೇಳಿಕೊಟ್ಟಂತ ನಿಯಮವನ್ನು ಪರಿಪಾಲಿಸಬೇಕಪ್ಪ. ಇದೇನು ಬಹಳ ದೊಡ್ಡ ಕೆಲಸ ಅಲ್ಲ. ಒಂದು 15 ನಿಮಿಷ ಅಷ್ಟ ನೀನು ಏಕಾಂತದೊಳಗೆ ಕೂತ್ಕೊಂಡು ಸಮಾಧಾನ ಚಿತ್ತದಿಂದ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹಿಂಗ ಸಮಾಧಾನ ಮನಸ್ಸಿನಿಂದ 108 ಸಲ ಇದನ್ನು ಅನ್ನು. ಏನಪ್ಪ ಅಂದಕ್ಯಾರೆ ನಿನ್ನ ಮೈ ತುಂಬ ಅದನ್ನು ಊದಿಕೊಂಡು ಏನಪ್ಪ ಮೈ ತುಂಬ ಸವರಿಕೊಂಡು ಬಿಡು. ನಿನಗೆ ಹೇಳ್ತನೋ, ನೀ ಬೇಕಾದಂಥ ಮಾಡಿದ ಪಾಪ ಇರ್ಲಿ, ಅದು ಪರಿಹಾರ ಆಗಿ ಹೋಗ್ತೈತಿ. ನಿನ್ನ ಮೈಯಾಗ ಬೇಕಾದಂಥ ರೋಗ ಇರ್ಲಿ, ಅದು ರೋಗ ನಿವೃತ್ತಿಯಾಗಿ ಹೋಗ್ತೈತಿ. ಬೇಕಾದಂಥ ನಿನ್ನ ಮೈಯಾಗ ಭೂತ ಇರ್ಲಿ, ಆ ಭೂತ ಸಹಿತ ದೂರ ಆಗಿ ಹೋಗ್ತೈತಿ. ನೀವು ಉದ್ಧಾರ ಹಾಕಿಪ. ಅದಕ್ಕೆ ನಮ್ಮ ಜಗದ್ಗುರು ಸಿದ್ಧಾರೂಢರು ಈ ಮಂತ್ರವನ್ನ ಅವರು ತಮ್ಮ ಮಠದೊಳಗೆ ನಿರಂತರ ನೆನೆಲಾಕ ಅನುಕೂಲ ಮಾಡಿಕೊಟ್ರು. ಸಿದ್ಧಾರೂಢರು ಇದ್ದಾಗ ಏನು ಒಮ್ಮೆ ವೀಣಾ ಕೊಟ್ಟು ಕ್ಯಾರಿ ಓಂ ನಮಃ ಶಿವಾಯ ಅನಾಕ ಹಚ್ಚಾರು, ಅದು ರಾತ್ರಿ ಹಗಲಿ ಕಾಯಂ ಇಲ್ಲಿ ತನಕ ಅದು ಓಂ ನಮಃ ಶಿವಾಯ ಅಂತಾರೆ. ಇದು ಕೇಳಿದ್ರು ನಿನ್ನ ಪಾಪ ಪರಿಹಾರ, ಬಾಯಲ್ಲಿ ಅಂದ್ರು ನಿನ್ನ ಪಾಪ ಪರಿಹಾರ. ಅದರಂತೆ ನಮ್ಮ ಮುಗಳ ಕೊಡದ ಯಲ್ಲಾಲಿಂಗ ಮಹಾರಾಜರು ಅವರು ಕೂಡ ಈ ಓಂ ನಮಃ ಶಿವಾಯ ಅನ್ನುವಂಥ ಮಂತ್ರಕ್ಕನ ಪ್ರಾಧಾನ್ಯತೆ ಕೊಟ್ಟರು. ನಿನಗೆ ಹೇಳ್ತಾನು, ಜಾತಿ ಮತ ಪಂಥಗಳ ಯಾವ ಭೇದ ಇಲ್ಲದೇನೆ ಆ ಎಲ್ಲ ಮಠಗಳಲ್ಲಿ ಜನ ಹೋಗ್ತಾರು, ಬರ್ತಾರು, ಉಣ್ತಾರು, ಓಂ ನಮಃ ಶಿವಾಯ ಅಂತಾರು, ದರ್ಶನ ಮಾಡ್ಕೋತಾರು, ಪವಿತ್ರ ಆಗಿ ಹೋಗ್ತಾರೆ. ಅಂದ ಬಳಿಕ ನಾಮದೊಳಗೆ ಅಂಥ ಶಕ್ತಿ ಐತಿ, ಪೂಜಾ ಧ್ಯಾನಗಳಲ್ಲಿ ಅಂಥ ಶಕ್ತಿ ಐತಿ ತಮ್ಮ. ಅದಕ್ಕೆ ನೀನು ಈ ನಾಮದ ಮಹಿಮೆಯಿಂದ, ನಾಮದ ಬಲದಿಂದ ಈ ಪಾಪಗಳನ್ನು ಪರಿಹಾರ ಆಗಿ ಮಾಡಿಕೊಂಡು ಉದ್ಧಾರ ಆಗುವ ಪ್ರಯತ್ನ ಮಾಡೇ ಹೊರತು ದೇವರ ಕಾಡ್ತಾವು ಅಂತ ಮೂಢನಂಬಿಕೆಯೊಳಗೆ ಕುಂಡ್ರಬೇಡ. ದೇವರು ಕಾಡಂಗಿಲ್ಲ, ನಿನ್ನ ದೇವರು ಕಾಡಂಗಿಲ್ಲ. ಕಾಡುವ ದೇವರು ದೇವರೇ ಅಲ್ಲ. ನಿನ್ನ ಯಾರ ಕಾಡ್ತಿದ್ರು ಅಂತಂದ್ರ, ದೇವರು ಕಾಡ್ತಿದ್ರು ಅಂತಂದ್ರ ಅವಕ್ ದೇವರಂತ ಅನಾಕ ಹೋಗಬೇಡ, ಅವು ದೇವರ ಅಲ್ಲ, ದೇವರ ಅಲ್ಲ.
ದೇವರ ಅಲ್ಲೇನ್ರಿ?
ನಿನ್ನ ಪಾಪ ನಿನ್ನ ಕಾಡ್ತಿರ್ತೈತಿ, ಇನ್ನೇನು ಆ ರೂಪದೊಳಗೆ ಕಾಡ್ತಿರ್ತೈತಿ ಇಷ್ಟ. ಅದಕ್ಕೆ ದೇವರು ಕಾಡಂಗಿಲ್ಲ, ಕಾಡುವ ದೇವರು ದೇವರೇ ಅಲ್ಲ ಅನ್ನೋದನ್ನು ತಿಳ್ಕೊಂಡು ಓಂ ನಮಃ ಶಿವಾಯ ಅನ್ನುವಂಥ ಒಂದು ಮಂತ್ರದ ಬಲದಿಂದ ನೀನು ಉದ್ಧಾರ ಆಗಪ್ಪ. ಹಂಗ ಉದ್ಧಾರ ಆಗು ಸದ್ಬುದ್ಧಿ ಪರಮಾತ್ಮ ನನಗೂ ಕೊಡ್ಲಿ, ನಿನಗೂ ಕೊಡ್ಲಿ, ಎಲ್ಲರಿಗೂ ಕೊಡ್ಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಇವತ್ತಿನ ಚಿಂತನೆಯನ್ನು ಮುಗಿಸೋಣಪ್ಪ. ಏನೋ ಅಕಸ್ಮಾತ್ ಬಂದಿಪ್ಪ ಪುಣ್ಯ, ದೇವರಿಗೆ ಬಂದಿ ದೇವರ ಕಾಡಂಗಿಲ್ಲ ಅನ್ನೋದನ್ನ ಸರಿಯಾಗಿ ತಿಳ್ಕೊಂಡು ಇನ್ನು ಮ್ಯಾಲ ತರ ಒಟ್ಟು ನಿನಗೆ ಹೇಳ್ತನು, ಬಿಡ್ಬಿಡ್ಕ್ಯಾರ ಮಾತು ನಂಬುದು ಬಿಡು, ಜ್ಯೋತಿಷಗಾರ ಮಾತ ಬಿಡು, ಮತ್ತೆ ಈ ಮೇಯಾಗ ದೇವರು ಬರ್ತಾವು ಹಂಗ ಹಿಂಗ ಅಂತ ಏನ್ ತಿಳ್ಕೊಂಡಿಲ್ಲ, ಅವ್ರ ಮಾತು ಏನದಾವಲ್ಲ ಅವನು ಬಿಡು. ನೀನು ಸದ್ಗುರುವಿನ ಮಾತು ನಂಬು.
ಈ ಬುಡ್ಬುಡಿಕೆ ಮಾತದು ಬಿಟ್ಟು
ಬಿಟ್ಟಕರೆ ಶ್ರೇಷ್ಠ ತತ್ವಜ್ಞಾನಿಯಾದಂಥ, ಅನುಭಾವಿಯಾದಂಥ, ಅಪರೋಕ್ಷ ಬ್ರಹ್ಮಜ್ಞಾನಿಯಾದಂಥ ಏನು ಮಹಾತ್ಮರಿರ್ತಾರಲ್ಲ, ಅವ್ರು ಯಾರೇ ಇರಲಿ ಅವ್ರ ಪಾದಕ್ಕೆ ಬೀಳು, ಅವ್ರ ಕೃಪಾ ಪಡ್ಕೋ. ಅವ್ರು ನಿನಗ ಬರೇ ನೋಡಿದ್ರೆ ಸಾಕು, ನೀವು ಉದ್ಧಾರ ಆಗಿ ಹೋಕ್ಕಿ. ಅವ್ರ ದೀಕ್ಷಾ ನೀ ಪಡ್ಕೊಂಡ್ರೆ ಸಾಕು, ಉದ್ಧಾರ ಆಗಿ ಹೋಕ್ಕಿ. ಅವ್ರ ವರದ ಹಸ್ತ ನಿನ್ನ ಮಸ್ತಕದ ಮೇಲೆ ಬಿದ್ರೆ ಸಾಕು, ನೀವು ಉದ್ಧಾರ ಆಕಿ. ಗುರುವಿನ ನಂಬು, ಇವ್ರು ಯಾರನ್ನೂ ನಂಬೇಡ. ಗುರು ಹೇಳಿಕೊಡುವಂತ ಮಹಾಮಂತ್ರವನ್ನು ನಂಬು, ಇನ್ನೇನೂ ನಂಬಬೇಡ. ಅದಕ್ಕೆ ನಮ್ಮ ಹಾಲಿಂಗರಂಗರು ಹೇಳಿರು, ನಂಬು ನಂಬೆಲು ಮನುಜ ಗುರುಪಾದವ. ಡಂಭಕ ಸಂಸಾರ ಬಾಧೆಯ ನಳಿದು ಈ ಕುಂಭಿಣಿಯೊಳು ಮುಕ್ತನಾಗಬೇಕಾದರೆ ನಂಬು ನಂಬೆಲು ಮನುಜ ಗುರುಪಾದವ ಅಂತಂದರೆ ಗುರುವಿನ ನಂಬು, ಗುರು ಹೇಳಿಕೊಟ್ಟಂತ ಮಂತ್ರವನ್ನು ನಂಬು, ನಂಬಿ ಉದ್ಧಾರ ಆಗು. ನೋಡಪ್ಪ, ನೀನು ದೇವರ ಕಾಡ್ತಾವು ಕಾಡ್ತಾವು ಅಂತ ಹೇಳ್ತಿ.
ಹೌದ್ರಿ.
ಇಲ್ಲಿ ಒಬ್ರು ಮಹಾತ್ಮರು ಇಟ್ಟು ಚಂದ ಒಂದು ಪದ ಬರೆದಾರು, ಅದು ನಿನಗೆ ಬರೀ ಓದಿ ಹೇಳ್ತಾನೆ ಕೇಳಿ.
ಹಾ ಹಾ ಏನ್ರಿ? ಹೇಳ್ರಿಪ್ಪ, ಏನ್ರಿ?
ಅವ್ರು ಬರೀತಾರೆ, ಕಾಡುವುದಿಲ್ಲಯ್ಯ ದೇವರು ಕಾಡುವುದಿಲ್ಲಯ್ಯ, ಕಾಡುವ ದೇವರು ಬೇಡುವ ದೇವರು ದೇವರೇ ಸುಳ್ಳಯ್ಯ, ದೇವರು ಕಾಡುವುದಿಲ್ಲಯ್ಯ.
ಹಾ. ಹ್ಮ್. ಹ್ಮ್ ಹ್ಮ್.
ಕಣ್ಣುಗಳಿಂದ ಸೊನ್ನೆಯ ಮಾಡುತ್ತ ಪರಸ್ತ್ರೀಯರಿಗೆ, ನಮ್ಮ ಯುವಕರು ಮಾಡ್ತಿರ್ತಾರೆ ನೋಡಿ ಇಲ್ಲ, ಅದಕ್ಕೆ ಕಣ್ಣುಗಳಿಂದ ಸೊನ್ನೆಯ ಮಾಡುತ್ತ ಅನ್ಯರ ದ್ರವ್ಯಕ್ಕೆ ಕನ್ನವ ಹಾಕುತ್ತ ಮಣ್ಣಿನ ಆಸೆ ಮನದೊಳು ತುಂಬಿ ಬಣ್ಣದ ಮಾತಲ್ಲಿ ಮೋಸವ ಮಾಡುತ್ತ ತಿನ್ನುವ ಮನುಜಗೆ ಪಾಪವೇ ಅವನಿಗೆ ಚೆನ್ನಾಗಿ ಕಾಡುವುದು.
ಹ್ಮ್. ಹಾ ಹಾ ಮಾಡ್ತಾರ. ಹಾ. ಹ್ಮ್. ಹಾ ಹಾ.
ದೇವರು ಕಾಡುವುದಿಲ್ಲಯ್ಯ, ದೇವರು ಕಾಡುವುದಿಲ್ಲಯ್ಯ.
ಹ್ಮ್.
ಅಷ್ಟಲ್ಲ, ಇದು ಪಾಪ ನಿನ್ನ ಕಾಡಿದ್ರ ಪುಣ್ಯ ನಿನ್ನ ಹೆಂಗ ರಕ್ಷಣೆ ಮಾಡ್ತೈತಿ ಅನ್ನೋದಕ್ಕೊಂದು ನುಡಿ ಬರೀತಾರೆ.
ಮತ್ರಿ? ಹೆಂಗ್ರಿ, ಎಲ್ಲಿ ರಕ್ಷಣೆ ಮಾಡ್ತೈತ್ರಿ?
ಉರಿಯಲ್ಲಾಗಲಿ ಗಿರಿಯಲ್ಲಾಗಲಿ ಧರ್ಮವೇ ನಿನ್ನನ್ನು ಕಾಯುವುದು.
ಹಾ. ಓಹೋ. ಹ್ಮ್.
ಏನಪ್ಪ, ಅದಕ್ಕೆ ಧರ್ಮ ರಕ್ಷಣೆ ಮಾಡು, ಧರ್ಮೋ ರಕ್ಷತಿ ರಕ್ಷಿತಃ.
ಎಲ್ರಿ? ಹ್ಮ್ ಹ್ಮ್. ಹ್ಮ್.
ಅದಕ್ಕೆ ಬರೀತಾರೆ, ಉರಿಯಲ್ಲಾಗಲಿ ಗಿರಿಯಲ್ಲಾಗಲಿ ಧರ್ಮವೇ ನಮ್ಮನ್ನು ಕಾಯುವುದು, ಅಡವಿಯಲ್ಲಾಗಲಿ ಮಡುವಿನಲ್ಲಾಗಲಿ ಪುಣ್ಯವೇ ನಮ್ಮನ್ನು ರಕ್ಷಿಪುದು.
ಹ್ಮ್. ಹಾ.
ಬಡತನ ರೂಪದಿ ರೋಗದ ರೂಪದಿ ನಮ್ಮ ಪಾಪ ನಮ್ಮ ಕಾಡುವುದು, ಕಾಡುವುದಿಲ್ಲಯ್ಯ ದೇವರು ಕಾಡುವುದಿಲ್ಲಯ್ಯ.
ಹಾ. ಹ್ಮ್. ಮತ್ರಿ?
ಇನ್ನೊಂದು ಮಾತು ಬರೀತಾರೆ, ನೀ ಮುಂದೆ ಏನು ಮಾಡ್ಬೇಕನ್ನೋದು.
ಏನ್ ಮಾಡ್ಬೇಕ್ರಿ?
ಸುಜನರ ಕೂಡುತ್ತ ಭಜನೆಯ ಮಾಡುತ್ತ ಬಸವನ ಕರೆದರೆ ಬರುವನು.
ಹಾ. ಹೆಂಗ್ರಿ, ಯಾವಾಗ್ರಿ?
ನೋಡು ಎಂಥ ಮಾತು ಹೇಳ್ತಾರೆ.
ಹೇಳ್ರಿ.
ಏನ್ ಬರೀತಾರ ಅವರು?
ಹ್ಮ್.
ಸುಜನರ ಕೂಡುತ್ತ ಭಜನೆಯ ಮಾಡುತ್ತ ಬಸವನ ಕರೆದರೆ ಬರುವನು, ಬೇಡಿದ ವರಗಳ ನೀಡುತ್ತ ಕರಗಳ ಪಿಡಿದು ಸುಖವನ್ನು ನೀಡುವನು, ಮರೆತರೆ ಪಾಪ ಆಗುತ್ತ ಶಾಪ.
ಹಾ ಹಾ. ಹ್ಮ್. ಹಾ.
ಗುರುವಿನನ್ನಾಗಲಿ ಪರಮಾತ್ಮನನ್ನಾಗಲಿ ಮರೆತರೆ ಪಾಪ ಆಗುತ್ತ ಶಾಪ, ನಿಮ್ಮ ಪಾಪ ನಿಮ್ಮ ಕಾಡುವುದು, ಕಾಡುವುದಿಲ್ಲಯ್ಯ ದೇವರು ಕಾಡುವುದಿಲ್ಲಯ್ಯ.
ಹ್ಮ್.
ಕಾಡುವ ದೇವರು ಬೇಡುವ ದೇವರು ದೇವರೇ ಅಲ್ಲಯ್ಯ, ದೇವರೇ ಸುಳ್ಳಯ್ಯ, ದೇವರು ಕಾಡುವುದಿಲ್ಲಯ್ಯ, ದೇವರು ಕಾಡುವುದಿಲ್ಲ.
ಅವು ಸುಳ್ಳ. ಹ್ಮ್.
ಈ ಮಾತು ತಿಳ್ಕೊಂಡು ಕ್ಯಾರೆ ಉದ್ಧಾರ ಆಗಪ್ಪ. ನಮಸ್ಕಾರ, ಹೋಗಿ ಬಾರಪ್ಪ ಶರಣ.
ನಮಸ್ಕಾರ. ಸಂತೋಷ ಆತ್ ನೋಡ್ರಿಪ್ಪ.
ಬಾ ಚಲೋ.